ಸವಿ ಕನ್ನಡ 2ನೇ ತರಗತಿ, ಪಾಠ 2. ಊರಿಗೊಬ್ಬ ರಾಜನಂತೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆದಾರಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಾಳು ಹಳೆಯಾದಂತೆ, ಬೇರೆ ಗುಂಡಿ ತಂದಾನಂತೆ, ಅಂಗಿಗಿಟ್ಟು ಹೊಲೆದಾನಂತೆ, ಅಂಗಿ ಸರಿಯಾಯಿತಂತೆ. ಮಂತ್ರಿ ಮಗಳ ಆಸೆಯಂತೆ ಗೊಂಬೆ ಅಂಗಿ ಹಾಕಿದರಂತೆ, ತುಂಬಾ ಚಂದ ಕಂಡೀತಂತೆ. ಗೊಂಬೆ ಆಟ ಆಡಿದಳಂತೆ, ಬೇರೆ ಗೊಂಬೆ ತಂದಾಳಂತೆ, ಎರಡಕ್ಕೂ ಮದುವೆಯಂತೆ. ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡುವನಂತೆ. ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಈ ಪದ್ಯವನ್ನು ಬರೆದವರು ಗಿರಿಬಾಲೆ. ಧನ್ಯವಾದಗಳು.